ರೈತರೊಂದಿಗೆ ಸಂಕ್ರಾಂತಿ ಸಂಭ್ರಮ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ ಎನ್.ಚಲುವರಾಯಸ್ವಾಮಿ. ದೇವಲಾಪುರ ಗ್ರಾಮದಲ್ಲಿ ನಡೆಯುತ್ತಿರುವ ಸಂಕ್ರಾಂತಿ ಸಂಭ್ರಮ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ, ಬಳಿಕ ಹೊಂಬಾಳೆ ಬಿಡಿಸಿದ ಸಚಿವರು. ಈ ಕಾರ್ಯಕ್ರಮದಲ್ಲಿ MLC Dinesh Gooligowda, DC doctor Kumar, SP Mallikarjuna Baladandi, Appaji Gowda, star Chandru, ಸಚಿವ ಚಲುವರಾಯಸ್ವಾಮಿ ಪತ್ನಿ ಧನಲಕ್ಷ್ಮಿ ಸೇರಿದಂತೆ ಗ್ರಾಮದ ಮುಖಂಡರು ಭಾಗಿಯಾಗಿದ್ದರು.
ಹಾಗೂ ರೈತರ ಪರವಾಗಿ ಸದಾಕಾಲ ಚಿಂತಿಸುವಂತಹ ಮಂಡ್ಯ ಜಿಲ್ಲಾಧಿಕಾರಿಗಳಾದ ಜನಪರವಾದ ಕಾರ್ಯಗಳಲ್ಲಿ ನಿರತರಾಗಿರುವಂತಹ ಡಾಕ್ಟರ್ ಕುಮಾರ್ ಅವರು ಎಲ್ಲರೂ ಕೂಡ ಜೊತೆಯಾಗಿದ್ದಾರೆ. ಸನ್ಮಂಗಳವನ್ನು.
ಅದಕ್ಕೆ ಕಾಲಾವಕಾಶ ಇದೆ, ಅದನ್ನ ಮತ್ತೆ ಅಭ್ಯರ್ಥಿಗಳಿಗೆ ಕೊಡಬಹುದು. ದಯಮಾಡಿ ಕಬಡ್ಡಿ ಪಂದ್ಯಾವಳಿಗಳನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ. ಮಾನ್ಯ ಸಚಿವರು ಕೂಡ ವೀಕ್ಷಣೆಗೆ ತದನಂತರ ಬರ್ತಾರೆ. ಇದೀಗ ವೇದಿಕೆ ಕಾರ್ಯಕ್ರಮ ಆರಂಭ ಮಾಡಬೇಕಿದೆ.
ಮನೆಯಲ್ಲಿ ಹುಟ್ಟಿ ರೈತನ ಜೀವನದ ಜೊತೆಯೂ ಕೂಡ ಜೊತೆ ಜೊತೆ ನಿಂತು ತನ್ನ ಜೀವಮಾನದಲ್ಲಿ ರೈತನ ಜೊತೆಗೆ ಸವೆಸಿ ರೈತನ ಜೊತೆ ರೈತನ ಮನೆಯಲ್ಲಿ ಜೀವ ಬಿಡ್ತಕ್ಕಂಥ ಏಕೈಕ ಪ್ರಾಣಿ ಅಂತಂದ್ರೆ ದನ.
ಎಲ್ಲ ಕೃಷಿ ಸಮುದಾಯಗಳಿಗೆ ದೇವಲಾಪುರ, ನಾಗಮಂಗಲ, ಮಂಡ್ಯ ಮತ್ತು ನಾಡಿನ ಎಲ್ಲ ಜನರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಹಬ್ಬವನ್ನು ಪ್ರತಿ ಗ್ರಾಮದಲ್ಲಿ ಪ್ರತಿ ಮನೆಯವರು ಜಾತಿ ಭೇದ ಧರ್ಮ ಇಲ್ಲದಲೇ ಆಚರಣೆ ಮಾಡ್ತಕ್ಕಂಥ ಯಾವುದಾದ್ರೂ ನಮ್ಮ ನಾಡಿನಲ್ಲಿ ಹಬ್ಬ ಇದ್ದರೆ ಅದು ಸಂಕ್ರಾಂತಿ, ಸುಗ್ಗಿ ಹಬ್ಬ. ಈ ಒಂದು ಹಬ್ಬವನ್ನು ದೇವಲಾಪುರದಲ್ಲೇ ಒಂದು ಸರಳವಾಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಸ್ನೇಹಿತರು, ಅಧಿಕಾರಿಗಳು ಚಿಂತನೆ ಮಾಡಿ ಈ ಒಂದು ವೇದಿಕೆಯಲ್ಲಿ ನಾವು ಈಗಾಗಲೇ ತಪ್ಸಿಗರಾಯ ದೇವಸ್ಥಾನದಲ್ಲಿ ಒಂದು ಮಹಾದ್ವಾರದ ಶಂಕುಸ್ಥಾಪನೆ ಮಾಡಿ, ಹಾಗೆ ದೇವಲಾಪುರ ಬಹುದಿನದ ನಂತರ ತುಂಬಿರ್ತಕ್ಕಂಥ ಕೆರೆಗೆ ಬಾಗ್ನವನ್ನು ಅರ್ಪಿಸ್ತಾ ಹಾಗೂ ಅನೇಕ ಎತ್ತಿನ ಗಾಡಿಯ ಮೂಲಕ ಮೆರವಣಿಗೆ ಬಂದು ರಾಶಿ ಪೂಜೆ, ಗೋಪೂಜೆ ಎಲ್ಲವನ್ನು ಮುಗಿಸಿ ಪಬ್ಲಿಕ್ ಶಾಲೆಯ ಕಟ್ಟಡವನ್ನು ಉದ್ಘಾಟನೆ ಮಾಡಿ ನಾವು ವೇದಿಕೆಯಲ್ಲಿದ್ದೀವಿ. ಈ ವೇದಿಕೆಯಲ್ಲಿರ್ತಕ್ಕಂಥ ಈಗ ತಾನೇ ಸುದೀರ್ಘವಾಗಿ ಮಾತನಾಡಿದಂಥ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ದಿನೇಶ್ ಗೂಳಿಗೌಡ್ರೆ, ಇದೇ ಗ್ರಾಮದ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಆದಂಥ ಮತ್ತು ಈ ಪಬ್ಲಿಕ್ ಶಾಲೆಗೆ ಕಾರಣಕರ್ತರು ಅವರೇ. ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿದ್ದಾಗ ಓಪನ್ ಯೂನಿವರ್ಸಿಟಿ ಸದಸ್ಯರಾಗಿ ವಿಧಾನ ಪರಿಷತ್ತಿನಿಂದ ಅಲ್ಲಿಗೆ ಕಳಿಸಿದ ಕಾರಣ ಈ ಜಿಲ್ಲೆಯಲ್ಲಿ 4 ಕಟ್ಟಡಕ್ಕೆ ಅವರು ಅನುದಾನವನ್ನು ಕೊಡಿಸಿದರು. ಅದರಲ್ಲಿ ವಿಶೇಷವಾಗಿ ದೇವಲಾಪುರಕ್ಕೆ ಒಂದು ಇವತ್ತು ಓಪನ್ ಮಾಡಿದ್ವಿ ಅಂದರೆ ಅದರ ಸಂಪೂರ್ಣ ಕೊಡುಗೆ ಅದು ದೇವಲಾಪುರದ ನಮ್ಮ ಅಪ್ಪಾಜಿಗೌಡರು ಕೊಡಿಸಿದಂಥ ಅನುದಾನ. ಹಾಗಾಗಿ ಅದನ್ನು ಸಹ ಉದ್ಘಾಟನೆ ಮಾಡಿದಂಥ ಅಪ್ಪಾಜಿಗೌಡ್ರೆ ಮತ್ತು ನಿಮ್ಮೆಲ್ಲರ ಪ್ರೀತಿಯ ಇದೇ ಗ್ರಾಮದ ಅಳಿಮೆಯರಾದಂಥ ಕಳೆದ ಬಾರಿ ನಿಮ್ಮೆಲ್ಲ ಆಶೀರ್ವಾದದೊಂದಿಗೆ ಸೋತಿರ್ತಕ್ಕಂಥ ನಮ್ಮ ಸ್ಟಾರ್ ಚಂದ್ರಣ್ಣವರೇ ಮತ್ತು ಜಿಲ್ಲಾಧಿಕಾರಿಗಳು ಬಹಳಷ್ಟು ಸಂದರ್ಭಕ್ಕೆ ತಕ್ಕಂತೆ ಅನೇಕ ವಿಚಾರಗಳನ್ನ ಪರಂಪರೆಯನ್ನು ನಿಮಗೆಲ್ರಿಗೂ ಜ್ಞಾಪಿಸಿದ್ದಾರೆ. ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಂಥ ಮಲ್ಲಿಕಾರ್ಜುನ್ ಅವರೇ ಹಾಗೂ ನಮ್ಮ ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರೇ ಮತ್ತು ಕೆಪೆಕ್ಕಿನ ಅಧ್ಯಕ್ಷರಾದಂಥ ಚಿಕ್ಕಮಗಳೂರಿನವರು ಅವರು ಹರೀಶ್ ಅವರೇ ಹಾಗೂ ಹುಚ್ಚೇಗೌಡ್ರೆ, ರಾಜೇಶ್, ಹನುಮಂತ್ ಅವರೇ ಮತ್ತು ಇನ್ನಿತರೆ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರೇ, ಆಮೇಲೆ ಕೊನೆಯದಾಗಿ ನಮ್ಮ ಜೊತೆ ಬಂದಂಥ ಅಕ್ಕ ಸಂಸ್ಥೆಯ ಅಮೇರಿಕದ ಸಂಸ್ಥಾಪಕರು, ನನ್ನ ಆತ್ಮೀಯರು, ಕೋಲಾರ ಜಿಲ್ಲೆಯವರು, ಕನ್ನಡಕ್ಕೋಸ್ಕರ ಅಮೇರಿಕಾದಲ್ಲಿ ಸತತ ಅವರು ಅಲ್ಲಿಗೆ ಹೋದ ಕ್ಷಣದಿಂದ ಇಲ್ಲಿವರೆಗೆ ಸಂಪೂರ್ಣ ಅವರ ವೈಯಕ್ತಿಕ ಜೀವನ, ಕುಟುಂಬದ ಜೀವನಕ್ಕಿಂತ ಹೆಚ್ಚಾಗಿ ಕನ್ನಡಕ್ಕೆ, ಕನ್ನಡಿಗರ ಒಂದು ಜೊತೆಯಲ್ಲಿ ಕೈ ಜೋಡಿಸಿರ್ತಕ್ಕಂಥ ನನ್ನ ಆತ್ಮೀಯ ಹಿರಿಯ ಸೋದರ ಸಮಾನರಾದಂಥ ಅಮರ್ನಾಥ್ ಗೌಡ್ರೆ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಇನ್ನಿತರೆ ಗಣ್ಯರೇ, ಮಾಧ್ಯಮ ಸ್ನೇಹಿತರೆ, ಸಾರ್ವಜನಿಕ ಬಂಧುಗಳೇ, ಶ್ರೀಮತಿ ಧನಲಕ್ಷ್ಮಿ ಅವರೇ, ಲಕ್ಷ್ಮೀಕಾಂತ್ ಅವರೇ.
ಅದಕ್ಕೆ ಕಾಲಾವಕಾಶ ಇದೆ, ಅದನ್ನ ಮತ್ತೆ ಅಭ್ಯರ್ಥಿಗಳಿಗೆ ಕೊಡಬಹುದು. ದಯಮಾಡಿ ಕಬಡ್ಡಿ ಪಂದ್ಯಾವಳಿಗಳನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಮಾನ್ಯ ಸಚಿವರು ಕೂಡ ವೀಕ್ಷಣೆಗೆ ತದನಂತರ ಬರ್ತಾರೆ. ಇದೀಗ ವೇದಿಕೆ ಕಾರ್ಯಕ್ರಮ ಆರಂಭ ಮಾಡಬೇಕಿದೆ.
ಮನೆಯಲ್ಲಿ ಹುಟ್ಟಿ ರೈತನ ಜೀವನದ ಜೊತೆಯೂ ಕೂಡ ಜೊತೆ ಜೊತೆಯಲ್ಲಿ ಇದ್ದು ತನ್ನ ಜೀವಮಾನದಲ್ಲಿ ರೈತನ ಜೊತೆಗೆ ಸವೆಸಿ ರೈತನ ಜೊತೆಯಲ್ಲಿ ರೈತನ ಮನೆಯಲ್ಲಿ ಜೀವ ಬಿಡ್ತಕ್ಕಂಥ ಏಕೈಕ ಪ್ರಾಣಿ ಅಂತಂದ್ರೆ ದನ.
ಈ ಸಂಕ್ರಾಂತಿ ಹಬ್ಬ ಪ್ರಾರಂಭವಾಗ್ತಾ ಇದೆ ಅಂದ್ರೆ ಇವತ್ತು ಬೆಳಗಿನಿಂದ ನಿಮಗೆ ಎಲ್ಲ ಕಾರ್ಯಕ್ರಮಗಳನ್ನ, ಅದು ಆಟೋಟ ಇರಬಹುದು ಅಥವಾ ವಸ್ತು ಪ್ರದರ್ಶನ ಇರ್ಬೋದು, ರೈತರಿಗೆ ಮಾಹಿತಿಗಳನ್ನ ಕೊಡುವಂತಹ
ರೆಡಿ ಆಗ್ತಾ ಇರ್ತಾರೆ. ಹಾಗಾಗಿ ಮನೆಗಳಿಗೆ ತೆರಳಿದ್ದಾರೆ ಕೆಲವರು. ಸಂಜೆ ಅಂತೂ ಅತಿ ಹೆಚ್ಚು ನೂಕುನುಗ್ಗಲು ಆಗುವಂತಹ ಜನಸಂಖ್ಯೆ ಬರ್ತದೆ. ಒಂದು ಅಭೂತಪೂರ್ವ ಯಶಸ್ವಿ ಕಾರ್ಯಕ್ರಮವನ್ನ ಮಾಡಿ ಸಾಂಸ್ಕೃತಿಕವಾಗಿ ನಮ್ಮ ಜನರು ಉತ್ಸಾಹಭರಿತರಾಗಿರ್ಬೇಕು, ಕೃಷಿ ಚಟುವಟಿಕೆಯಲ್ಲಿ ತೊಡಗುವಂತಹ ರೈತಾಪಿ ಜನರು ಅನ್ನೋ ಉದ್ದೇಶದಿಂದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ವಹಿಸಬೇಕು ಈಗಾಗಲೇ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.